ಯಾರು ಯೂಟ್ಯೂಬಲ್ಲಿ ಯಾರು ಇಲ್ವೇ? ಫೋನ್ ಬಂತು, ನೆಟ್ವರ್ಕ್ ಹೋಗಿರ್ಬೋದು. ಓಹೋ, ನೆಟ್ವರ್ಕ್ ಹೋಯ್ತು, ನೆಟ್ವರ್ಕ್ ಹೋಯ್ತು, ಫೋನ್ ಬಂತು, ನೆಟ್ವರ್ಕ್ ಹೋಯ್ತು. Hello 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 bro, Satish bro, hello bro, ನಮಸ್ಕಾರ ನಮಸ್ಕಾರ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಲೈವ್ ಬಂದಿದ್ದೀನಿ. ಇಷ್ಟೊತ್ತು ಇನ್ಸ್ಟಾಗ್ರಾಮಲ್ಲಿ ಲೈವ್ ಬಂದಿದ್ದೆ, ಹಂಗೆ ನಮ್ಮ ಯೂಟ್ಯೂಬಲ್ಲೂ. ಹಾಯ್ ಸಂಪತ್ ಅಣ್ಣ, ಹೇಗಿದ್ದೀರಾ? ಸೂಪರ್ ಅಣ್ಣ. ಶಿವ ಬ್ರೋ, super bro. ಮೈಸೂರಿಗೆ ಯಾವಾಗ ಬರ್ತೀರಾ ಬ್ರೋ? ಹರ್ಷ ಬ್ರೋ, ಖಂಡಿತ ಬರೋಣ ಬ್ರೋ. ಬ್ರೋ ಹಿಂಗೇನು ಬ್ರೋ, ಹಿಂಗೆ ಹಿಂಗೆ ಮೆಸೇಜ್ ಮಾಡ್ತೀರಾ? ಇಷ್ಟೊತ್ತು ಇನ್ಸ್ಟಾಗ್ರಾಮಲ್ಲಿ ಲೈವ್ ಹೋಗಿ ಇವಾಗ ಬಂದೆ. ತುಂಬ ದಿನ ಆಯ್ತಲ್ವಾ ಈ ವಿಡಿಯೋ ಮಾಡಿದೆ, ಹಂಗೆ ಲೈವ್ ಆಗಾದರೂ ಬಂದು ನಿಮ್ಮನ್ನ ನೋಡಿಕೊಂಡು ಮಾತಾಡ್ಕೊಂಡು ಹೋಗೋಣ ಅಂತ ಒಂದು ಲೈವ್ ಬಂದಿದ್ದೀನಿ. ನಮಸ್ಕಾರ ದೇವರೇ, ನೀವು ನಮಗೆ ದೊಡ್ಡ ದೇವರು, ನಿಮ್ಮ ಸಪೋರ್ಟಿಂದನೇ ನಾವು ಲೈವೆಲ್ಲ ಬರ್ತಾಯಿದ್ದೀವಿ. ಸರಿಯಾಗಿ ಊಟ ಮಾಡಿದ್ರ ಅಣ್ಣ? ಅಣ್ಣ ಖಂಡಿತ ಊಟ ಮಾಡಿದ್ದೀವಿ, ನೀವು ಊಟ ಮಾಡಿದ್ರ? ಸಿದ್ದು ಬ್ರೋ, ಮಧು ಬ್ರೋ, ಹಲೋ ನಮಸ್ಕಾರ. ಸಿದ್ದಯ್ಯ ಬ್ರೋ ನಮಸ್ಕಾರ. ಕೇಶವ್ ಬ್ರೋ, ಇದೇನು ಬ್ರೋ ಇದು? ಆದಷ್ಟು ಕನ್ನಡದಲ್ಲಿ. ಊಟ ಆಯಿತು ಬ್ರೋ, ಊಟ ಆಯಿತು. Hi Sampath, Sharath Kumar, hi Sampath bro, ಹೇಳಿ ಬ್ರೋ. ರಾಜೇಶ್ ಬ್ರೋ, ಹಲೋ ನಮಸ್ಕಾರ. ಎಲ್ಲ ಆರಾಮಾಗಿದ್ದೀರಾ ಅಲ್ವಾ? ನಮ್ಮ ಅಣ್ತಮ್ಮ ಈ ಕಡೆ ನೋಡಿ ಹಿಂಗೆ ಸೇರ್ಕೊಬಿಟ್ಟವನೆ ಇಲ್ಲಿ. ಚೆನ್ನಾಗಿ ಕಾಣ್ತಾ ಇಲ್ಲ ಅಲ್ಲ, ಆ ಕಡೆ ಹೋದ್ರೆ ನೆಟ್ವರ್ಕ್ ಇಲ್ಲ, ಪವರ್ ಬೇರೆ ಕಮ್ಮಿ ಆಗೋಯ್ತಲ್ಲ ಲೈಟುದು. ನೋಡಿ, ನಮ್ಮ ಆನೆನ ನೋಡಬೇಕು ನೋಡ್ಬೇಕಂತೀರಲ್ಲ, ಅದಕ್ಕೆ ಲೈವಲ್ಲಾದ್ರೂ ಬಂದು ಆನೆ ತೋರ್ಸೋಣ ಅಂತ ಹಿಂಗೆ ಬಂದಿದ್ದೀನಿ. Hi Vinayak, hi Sampath, hello ಅಣ್ಣ. ಆನೆ ಏನು ಬ್ರೋ ಇದು, ಯಾಕೆ ನಿಮ್ಮ ವಿಡಿಯೋ ಆಗ್ತಾ ಇಲ್ಲ? ಹಾಕಣ ಬ್ರೋ, ವಿಡಿಯೋ ಹಾಕೋಣ. ಹಂಗೆ ಒಂದೊಂದು 5-10 ನಿಮಿಷ ಬಂದು ಲೈವಲ್ಲಿ ನಿಮ್ಮನ್ನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಹಂಗೆ ಬಂದೆ ಬ್ರೋ. ಹಂಗೆ ಆ ಸುಮ್ಮನೆ ಇದ್ದೋ ನಾವು, ಕೂತ್ಕೊಂಡಿದ್ದೋ ಇಲ್ಲಿ, ಹಂಗಾಗಿ ಬಂದಿದ್ದೀವಿ. ಒಳ್ಳೆ ಊಟ ಇವತ್ತು ಸೊಪ್ಪು ಹಾಕಿ ನೋಡಿ, ಸೊಪ್ಪಲ್ಲಿ ಹಾಕಿದ್ದೀವಿ ಬ್ರೋ. ಏನು ಬ್ರೋ ಇದು ಹಿಂಗೆ ಮೆಸೇಜ್ ಮಾಡ್ತಾಯಿದ್ದೀರಾ? ಎಲ್ಲಿ ಇದ್ದೀರಾ ಬ್ರೋ? ಇವಾಗ ನಮ್ಮ ಅಣ್ಣ ತಮ್ಮನ ಹತ್ರ ಇದ್ದೀನಿ, ನೋಡ್ತಾ ಇರ್ಬೋದು. ಸುಮ್ಮನೆ ಬಂದು ಕೂತ್ಕೊಂಡು ಇರೋದು ನೋಡಿ. ಕರೆಂಟ್ ಬೇರೆ, ಲೈಟ್ ಬೇರೆ ಇಲ್ಲ ಇಲ್ಲಿ, ಅದಕ್ಕೆ ಟಾರ್ಚ್ ಬಿಟ್ಟು ನಿಮ್ಗೆ ತೋರಿಸಿದ್ದೀನಿ. ಸ್ವಲ್ಪ ಆದರೂ ಕಾಣ್ತಾ ಇದ್ದಾನಲ್ಲ. ಹಾಯ್ ಅಣ್ಣ.
ಹಲೋ ಹಲೋ ಹಲೋ, ಇವಾಗ ಎಲ್ಲಿದ್ದೀರಾ? ಇವಾಗ ನಮ್ಮ ಮನೆ ಹತ್ರ ಇದ್ದೀನಿ ಬ್ರೋ. ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು. ಇವಾಗ ಯಾವ ಊರು ಬ್ರೋ? ಏನು ಬ್ರೋ ಇಷ್ಟುದ್ದ ಬ್ರೋ? ನನಗೆ ಒಂದು ಡೌಟ್ ಇದೆ, ಆನೆ ಕಿವಿ ಎಲ್ಲಿದೆ? ನಾನು ತುಂಬ ದಿನಗಳಿಂದ ಕೇಳಬೇಕು ಅಂದ್ಕೊಂಡಿದ್ದೀನಿ, ಆದರೆ ಅದ್ರ ಬಗ್ಗೆ ನಾನು ವೀಡಿಯೋ ಮಾಡಿದ್ದೀನಿ ಬ್ರೋ. ಅದು ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೀನಿ, ಆನೆ ಕಿವಿ ಎಲ್ಲ ತೋರಿಸಿದ್ದೀನಿ ಆಯಿತಾ. ನೀವು ನೋಡಿದ್ರೆ ಸಿಗ್ಬೋದು. ಯೂಟ್ಯೂಬಲ್ಲಿ ವೀಡಿಯೋ ಮಾಡಿ ಪ್ಲೀಸ್ ಅಣ್ಣ. ಖಂಡಿತ ವೀಡಿಯೋ ಮಾಡೋಣ ಆಯಿತಾ. ಯಾವ ಊರಲ್ಲಿ ಇದ್ದೀರಾ? ಸಸ್ಪೆನ್ಸ್ ಬ್ರೋ ಅದು. ಬ್ರೋ, ಆನೆಗೆ ಬೆವರು ಬರಲ್ವಾ? ಇವಾಗ ತುಂಬ ಜನ ಕೇಳ್ತಾ ಇರ್ತೀರಲ್ವಾ, ಆನೆ ಏನಕ್ಕೆ ಅಳ್ತಾ ಇದೆ, ಆನೆ ಏನಕ್ಕೆ ಅಳ್ತಾ ಇದೆ ಅಂತ. ಮೇನ್ ರೀಸನ್ನೇ ಅದು ಬ್ರೋ. ಆನೆಗಳಿಗೆ ಬೆವರು ಬರಲ್ಲ, ಕಣ್ಣಲ್ಲಿ ನೀರು ಬರುತ್ತೆ, ಬಾಯಲ್ಲಿ ಬರುತ್ತೆ, ಮೈಯಲ್ಲಿ ಬರಲ್ಲ. ಆ ಹೀಟಿಗೇನೆ ಕಣ್ಣಲ್ಲಿ ನೀರು ಬರೋದು, ಅದೇ ಬೆವರು ಅಂದ್ಕೊಳ್ಳಿ ಆಯಿತಾ. ಇವತ್ತು ಸಿಕ್ಕಿದ್ದ ಮಗು ನೀನು. ಹೌದು ಬ್ರೋ, ವಿಡಿಯೋ ಮಾಡಿ ಬ್ರೋ, ಖಂಡಿತ ಮಾಡೋಣ. ಲವ್ ಫ್ರಮ್ ಹರ್ಷ್ ಅಂತ. ಏನು ಬ್ರೋ ಇದು, ಹೊಸ ಆನೆ ಕ್ಯಾಂಪಿಗೆ ಶಿಫ್ಟ್ ಆಗಿದ್ದೀರಾ? ಹೌದು ಬ್ರೋ, ಹೊಸ ಕ್ಯಾಂಪಿಗೆ ಶಿಫ್ಟ್ ಆಗಿದ್ದೀವಿ. ಇಲ್ಲಿ ಸ್ವಲ್ಪ ಕೆಲಸ ಕಾರ್ಯಗಳು ಅಂದರೆ ಆನೆ ಓಡ್ಸೋಕ್ಕೆ, ಆನೆ ಹಿಡಿಯೋಕ್ಕೆ. ಪಲ್ಲವಿ ಹೇಳಿ bro. Love from Hassan, love from ಅಂತ, ಲವ್ ಫ್ರಮ್ ಹಾಸನ ಹೇಳಿ ಬ್ರೋ. ತುಂಬ ಜನಕ್ಕೆ ನಾನು ಎಲ್ಲಿದ್ದೀವಿ ಅಂತ ಗೊತ್ತು ಅಲ್ವಾ? ನೀವು ಯಾಕೆ ವಿಡಿಯೋ ಪೋಸ್ಟ್ ಮಾಡ್ತಾ ಇಲ್ಲ? ಮಾಡೋಣ ಬ್ರೋ, ಖಂಡಿತ ಮಾಡೋಣ ಆಯಿತಾ. ವಿಡಿಯೋ ಖಂಡಿತ ವಿಡಿಯೋ ಪೋಸ್ಟ್ ಮಾಡೋಣ ಆಯಿತಾ. ನೀವು ಬೇಜಾರು ಮಾಡಬೇಡಿ ಆಯಿತಾ. ಆಗಾಗ ಸುಮ್ಮನೆ ಲೈವ್ ಬಂದು ಹೋಗ್ತಾ ಇರ್ತೀನಿ, ವಿಡಿಯೋ ಖಂಡಿತ ಮಾಡ್ತೀನಿ. ಓಕೆ, ತುಂಬ ಜನ ಕೋಣತಾಣ ಅಲ್ಲಿಗೆ ಬನ್ನಿ ಬ್ರೋ. ಲವ್ ಫ್ರಮ್ ಮೈಸೂರಣ್ಣ, ಮೈಸೂರಿಗೆ ಬರೋಣ. ಏನಿದು ಬ್ರೋ? ಬ್ರೋ, ಮದ ಕಮ್ಮಿ ಆಗಿದೆಯಾ? ನಮ್ಮ ಮನೆಗೆ ಇವಾಗ ಮದ ಎಲ್ಲ ಕಮ್ಮಿ ಎಲ್ಲ ಸ್ಟಾಪ್ ಆಗೋಗಿದೆ. ಅದೇ ಒಂದು ಫೈಟಲ್ಲಿ ಆಗಿತ್ತಲ್ಲ, ಒಂದು ವೀಡಿಯೋ ಮಾಡಿದ್ದಲ್ಲ. ತಾಯಿ ಊರು ಕಿತ್ತೂರು ಗ್ರಾಮ, ಪಿರಿಯಾಪಟ್ಟಣ ತಾಲೂಕು, ಮೈಸೂರು ಜಿಲ್ಲೆ, ಕರ್ನಾಟಕ ರಾಜ್ಯ ಬ್ರೋ. ಸೂಪರ್, ಧನ್ಯವಾದ.
ನಿಮ್ಮ ಆನೆ ಮೈಸೂರಿಗೆ ಬರಲ್ವಾ? ಇಲ್ಲ ಬ್ರೋ, ನಮ್ಮ ಆನೆ ಬರಲ್ಲ. ಮಾರ್ನಿಂಗ್ ಲೈವ್ಗೆ ಬರೋಣ ಟ್ರೈ ಮಾಡೋಣ ಆಯಿತಾ? ಪಕ್ಕ ಮಾರ್ನಿಂಗ್ ಲೈವ್ಗೆ ಬರೋಣ. ನೈಟ್ ಹೊತ್ತು ಫ್ರೀ ಇರ್ತೀನಿ. ಬೆಳಗ್ಗೆ ಇವಾಗ ನಮ್ಮ ಕಾವಡಿ ಬೇರೆ ಇಲ್ಲ ಬ್ರೋ, ಊರಿಗೆ ಹೋಗಿದ್ದಾನೆ. ಹಂಗಾಗಿ ಲೈವಲ್ಲೆಲ್ಲ ಬೆಳಗ್ಗೆನೆ ಬೇಗ ಎದ್ದೇಳಬೇಕು, ನಿಮ್ಗೆ ಗೊತ್ತಿರೋಲ್ಲ. ಬೆಳಗ್ಗೆ ಎದ್ದು ಅವ್ನು ಏನು ತಿಂದಾಕಿದ್ದಾನೆ ಇದು ಇರೋ ಬರೋದನ್ನೆಲ್ಲ ಕ್ಲೀನ್ ಮಾಡಿ, ಆಮೇಲೆ ಅವ್ನಿಗೆ ಮುದ್ದೆ ಮಾಡಿ ಕುಸ್ರೆಲ್ಲ ಕೊಟ್ಟು ಅವನ ಸ್ನಾನ ಮಾಡಿಸಿ ರೌಂಡು ಸ್ವಲ್ಪ ವಾಕಿಂಗ್ ಎಲ್ಲ ಮಾಡಿಸಿ ಅಷ್ಟರಲ್ಲಿ ಟೈಮೇ ಮುಗ್ದೋಗಿರುತ್ತೆ. ಕಾಡಲ್ಲಿ ಹೋದರೆ ನೆಟ್ವರ್ಕ್ ಸಿಗಲ್ಲ. ಅಲ್ಲಿ ಲೈವ್ ಬರ್ನಂದ್ರೆ ಕಾಣೋದಿಲ್ಲ ಅಲ್ಲ, ನೆಟ್ವರ್ಕ್ ಇಲ್ಲದೆ. ಇಲ್ಲೇ ನೋಡ್ತಾ ಇರ್ಬೋದು, ನೆಟ್ವರ್ಕ್ ಅತ್ತಾಗೆ ಇತ್ತಾಗೆ ಎಳ್ದಾಡ್ತೈತೆ, ನೆಟ್ವರ್ಕ್ ಇಲ್ಲ ಬ್ರೋ, ಅದೇ ಒಂದು ಬೇಜಾರಾಯ್ತಾ. ಹಾಯ್ ಸಂಪತ್, ಯಾರದು? ಹಾಯ್ ಸಂಪತ್, ನೀನು ಯಾವ ಊರು, ತಾಲೂಕು ತಿಳಿಸಿ, ನಾನು ನೋಡೋಕೆ ಬರ್ತೀರಾ? ನಮ್ಮದು ಕೊಡಗು, ನಾನು ಹುಟ್ಟಿದ್ದು ಕೊಡಗಲ್ಲಿ, ಕೆಲಸ ಮಾಡ್ತಿರೋ ಜಾಗ ಬೇರೆ. ಶರತ್ ಬ್ರೋ ಹೇಳಿ ಬ್ರೋ, ಹೇಳಿ ಬ್ರೋ. ಶರತ್ ಗೌಡ ಬ್ರೋ ಹೇಳಿ ಬ್ರೋ. ವಿಡಿಯೋ ಮಾಡಿ ಪ್ಲೀಸ್ ಅಣ್ಣ, ಖಂಡಿತ ಮಾಡೋಣ ಆಯಿತಾ. 100 ಜನರ ಇದ್ದೀರಾ, ಪೋಸ್ಟ್ ಮಾಡಿ ನನಗೆ ಲೈವ್ ಕೊಡಿ. ಹೌದು, ಲೈವ್ ಪಕ್ಕ ಬಂದು ಲೈವಲ್ಲಿ ಇದು ಮಾಡೋಣ, ಲೈವಲ್ಲಿ ಮಾತಾಡೋಣ ಬ್ರೋ. ಮೈಸೂರಿಗೆ ಬಂದಾಗ ಲೈವ್ ಬರ್ತೀನಿ, ಎಲ್ಲ ಬಂದ್ಬಿಡಿ ಆಯಿತಾ. ಖಂಡಿತ ಎಲ್ಲರೂ ಬಂದ್ಬಿಡಿ. ಹಂಗೆ ನೀರು ಏನು ನೀರು ಕುಡ್ದಿದ್ದಾನ, ಊಟ ಸೊಪ್ಪು ಎಲ್ಲ ಇದೆ ಅಂತ ನೋಡೋಣ ಅಂತ ಹಂಗೆ ಬಂದಿದ್ದೆ. ನೆಟ್ವರ್ಕ್ ಸ್ವಲ್ಪ ಇದಾಗ್ತಿದೆ, ಬೇಜಾರು ಮಾಡ್ಕೋಬೇಡಿ ಆಯಿತಾ. ಹಾಂ, ನಾಳೆ ಖಂಡಿತ ಲೈವ್ಗೆ ಬರ್ತೀನಿ ಆಯಿತಾ. ಯಾವ ಸಮಯ ಅಂತ ಹೇಳೋಕ್ಕಾಗಲ್ಲ, ಟೈಮ್ ಇಷ್ಟ ಈಗ 9 ಗಂಟೆ ಮೇಲೇ ಬರ್ತೀನಿ ಆಯಿತಾ. 9, 9:30 ಮೇಲೆ ಲೈವ್ ಪಕ್ಕಾ ಬರ್ತೀನಿ. ಆದಷ್ಟು ಎಲ್ಲ ಬಂದು ಜಾಯ್ನ್ ಆಗಿ, ಆದರೆ ಪಾಪ ನಿಮ್ಗೇನು ಕಾಣಲ್ಲ. ನಮಸ್ಕಾರ ದೇವರೇ, ನೀವು ದೊಡ್ಡ ದೇವರು ನಮಗೆ. ಬ್ರೋ, ನಿಮ್ಮ ಕ್ಯಾಂಪಲ್ಲಿ ಇರೋ ಅಭಿಮನ್ಯು ಆನೆ ಬಗ್ಗೆ ಹೇಳಿ. ಖಂಡಿತ ಹೇಳುವ. Please reply bro. Somashekhara bro ಹೇಳಿ ಬ್ರೋ, ರಿಪ್ಲೈ ಮಾಡೋಣ ಬ್ರೋ, ಖಂಡಿತ ಮಾಡೋಣ ಬ್ರೋ. ಮೆಸೇಜ್ ಟಕ್ ಟಕ್ ಅಂತ ಹೋಗ್ತಾ ಇರ್ತದಲ್ವಾ, ಹಂಗಾಗಿ ನನಗೆ ಸ್ವಲ್ಪ ಗೊತ್ತಲ್ಲ, ಇಂಗ್ಲೀಷಲ್ಲಿ ಸ್ವಲ್ಪ ಆ ಕಡೆ ಈ ಕಡೆ ಎಳ್ದಾಡ್ತೀನಿ, ಓದಕ್ಕೆ ಬರಲ್ಲ. ಕನ್ನಡದಿಂದ ಬಂದ ಆನೆಗಳು ನಿಮ್ಮ ಕ್ಯಾಂಪಲ್ಲಿ ಇದೆಯಾ? ನೀವು ಯಾವಾಗ ಮೈಸೂರಿಗೆ ಬರ್ತೀರಾ ಹೇಳಿ ಸಂಪತ್. ಖಂಡಿತ ಹೇಳ್ತೀನಿ ಮೇಡಮ್, ಮೈಸೂರಿಗೆ ಬನ್ನಿ, ಖಂಡಿತ ಬರೋಣ. ಹಲೋ ಬ್ರೋ, ಹಲೋ ಬ್ರೋ ಹೇಳಿ ಬ್ರೋ. ಕಾವ್ಯ ಕೆ ಬ್ರೋ ಹೇಳಿ ಬ್ರೋ. ಕೇಶವ ಬಿ ಬ್ರೋ ಹೇಳಿ bro. Hi bro, hello bro. Chandan Kumar hi bro, hello bro.
ಪಲ್ಲವಿ, ಹಲೋ ಬ್ರೋ, ಹೇಳಿ ಬ್ರೋ. ನಂದು ಯೂಟ್ಯೂಬ್ ಚಾನಲಲ್ಲಿ ಅನ್ನು 100K ಪಕ್ಕ ಪಕ್ಕದಲ್ಲಿದೆ. ದಯವಿಟ್ಟು ಆದಷ್ಟು ಎಲ್ಲರೂ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಡಿ. ಒಂದು ಸಿಲ್ವರ್ ಪ್ಲೇ ಬಟನ್ನ ಎತ್ತಾಕೊಂಡು ಬಂದ್ಬಿಡೋಣ, ಆಯಿತಾ? ಇನ್ನೇನು 1,000 ಜನ, 1,000 ಜನ ದಯವಿಟ್ಟು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಟ್ರೆ ಸಿಲ್ವರ್ ಪ್ಲೇ ಬಟನ್ ಬರುತ್ತೆ. ನಂದು ಒಂದು ಕನಸಿನ ಒಂದು ಇದೆ ಅಂತಲೇ ಹೇಳ್ಬೋದು. ದಯವಿಟ್ಟು ಎಲ್ಲ ನಾವು ಸಪೋರ್ಟ್ ಮಾಡಿ ಕಾಡಿನ ಮಕ್ಕಳಿಗೆ. ನಿಜ, ಆದಷ್ಟು ವೀಡಿಯೋನ ಶೇರ್ ಮಾಡಿ, ಎಲ್ಲರಿಗೂ ಹೇಳಿ, ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ, ಆಯಿತಾ? ದಯವಿಟ್ಟು ಇನ್ನು 100K ಪಕ್ಕ ಪಕ್ಕದಲ್ಲಿದೆ, ಮಾಡಿಕೊಡಿ, ಆಯಿತಾ? ಒಂದು ಸಿಲ್ವರ್ ಪ್ಲೇ ಬಟನ್ನ ಎತ್ತಾಕೊಂಡು ವೀಡಿಯೋ ಮಾಡೋಣ, ಏನಂತೀರ? ಇವನು ಆ ಕಡೆ ತಿರ್ಕೊಬಿಟ್ಟವನೆ. ಸರಿ, ಮತ್ತೆ ಸಿಗುವ. ಸ್ವಲ್ಪ ನನ್ನ ಮುಖ ಬೇರೆ ನೋಡ್ಕೊಬಿಡಿ. ಸರಿ, ಮತ್ತೆ ಸಿಗುವ. ಇಷ್ಟೊತ್ತು ಮಾತಾಡಿದ್ದು ನಾನೇ. ಏನಪ್ಪ, ತುಂಬ ಜನ ಹೊಸದಾಗಿ ನಮ್ಮ ವೀಡಿಯೋ ನೋಡ್ತಿರೋರು, ಏನಪ್ಪ ವಾಯ್ಸ್ ಮಾತು ಕೇಳ್ತಾ ಇದೆ, ಪಾರ್ಟಿ ಇಲ್ಲ ಅಂದರೆ, ಇಷ್ಟೊತ್ತು ಮಾತಾಡಿದ್ದು ನಾನೇ, ಏನು ಅನ್ಕೋಬೇಡಿ, ಆಯಿತಾ? ಮತ್ತೆ ಸಿಗುವ, ಟಾಟಾ, ಬಾಯ್. ಲೈವ್ ಬರ್ತೀನಿ, ದಿನಾ ಲೈವ್ ಬರ್ತೀನಿ, ಆಯಿತಾ? ಎಲ್ಲ ಬಂದು ಜಾಯ್ನ್ ಆಗಿಬಿಡಿ. 9 ಗಂಟೆ, 9:30 ಅದ್ರ ಒಳಗೆ ಲೈವ್ ಬರ್ತೀನಿ, ಆಯಿತಾ? ಬಂದು ಮಾತಾಡೋಣ, ಆಯಿತಾ? ಮತ್ತೆ ಸಿಗುವ, ಟಾಟಾ, ಬಾಯ್ ಬಾಯ್. ಹುಷಾರಾಗಿರಿ ಎಲ್ಲರೂ, ಓಕೆನಾ? ಟಾಟಾ, ಬಾಯ್ ಬಾಯ್. ಹುಷಾರಾಗಿರಿ ಎಲ್ಲ, ಊಟ ಮಾಡಿ, ಬಾಯ್ ಬಾಯ್. ಹಾಂ, ಸರಿ ಸರಿ, ಹೋಗುವ.